ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಡೀಟೇಲ್ಸ್ ಅನ್ನೋಕೇನಣ್ಣ, ಅಲ್ಲಿ ಆರ್ ಸಿ ಕಾರ್ಡ್ ಹಾಕೇನ್ರಣ್ಣ, ಎರಡು ಸಾವಿರ ಇಪ್ಪತ್ನಾಲ್ಕು ಮಾಡಲ್ಲ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ನಾನು ಒಬ್ಬನೇ ಅಣ್ಣ, ನನ್ನ ಹೆಸರಲ್ಲೇ ಐತಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಐತೆ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಇದು ರೋಡ್ ಇನ್ಸೂರೆನ್ಸ್, ಇದು ರೋಡ್ ಟ್ಯಾಕ್ಸ್ ಇದು ಐತಿ.
ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ಲ, ಹಾಗೆ ಕೊಡ್ತೇನೆ. ಅದೇನು ಅವ್ರು ಏನು ಅಮೌಂಟ್ ಕೊಡೋದು ಏನು ಬೇಕಾಗಿಲ್ಲ ರೀ.
ಹಾಂ ಹಾಂ
ಗಾಡಿ ತೊಗೊಂಡು ಹೋಗ್ಬಿಡೋಣ ರೀ. ಅಂದ್ರೆ ಕಂತ್ಗೆ ಅವೇನು ಇ ಎಮ್ I ಇದಾವಲ್ಲ, ಅವ್ರು ಕಟ್ಕೊಂಡ್ರಿ.
ಎಷ್ಟು ಬರುತ್ತೆ ಇ ಎಮ್ I ಗಾಡಿದು?
ಅದು ಐವತ್ತಾರು ಸಾವಿರ ಬರುತ್ತೆ ರೀ ಸರ್ ಮಂತ್ಲಿ.
ನಿಮ್ಮ ಕೈಗೆ ಅಮೌಂಟ್ ಏನು ಬೇಕಾಗಿಲ್ಲ?
ನಮ್ಗೇನು ಬೇಕಾಗಿಲ್ಲ ಸರ್, ಗಾಡಿ ತೊಗೊಂಡು ಹೋಗಣ್ರಿ.
ಹ್ಞೂ
ವಾಪಸ್ಸು ಇನ್ನೊಂದು ಸರ್ವಿಸು ಫ್ರೀ ಐತ್ರಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ಒಂದು ಅರವತ್ತು ಸಾವಿರ ರನ್ನಿಂಗ್ ಆಗತ್ತೆ ಸರ್.
ಎರಡು ಸಾವಿರದ ಎಷ್ಟು ಮಾಡಲ್ ಇದು?
ಎರಡು ಸಾವಿರ ಇಪ್ಪತ್ನಾಲ್ಕು ರೀ.
ಇಪ್ಪತ್ನಾಲ್ಕು.
ಏಪ್ರಿಲ್.
ಡೌನ್ ಪೇಮೆಂಟ್ ಎಷ್ಟು ಹಾಕಿದ್ದೀರಾ ಗಾಡಿಗೆ?
ಡೌನ್ ಪೇಮೆಂಟ್ ಒಂದೂವರೆ ಹಾಕಿದ್ದು ಸರ್.
ಒಂದೂವರೆ ಹಾಕಿದ್ದೀರಾ?
ಹಾಂ.
ಇಪ್ಪತ್ನಾಲ್ಕು ಮಾಡಲಾ?
ಹ್ಞೂ ಸರ್, ಹಾಂ, ಇಪ್ಪತ್ನಾಲ್ಕು ಮಾಡೋದು ಸರ್.
ಇಪ್ಪತ್ತು ಇನ್ನು ಎಷ್ಟು ಕಂತಿದೆ ಬಾಕಿ ಗಾಡಿದು?
ಇನ್ನೂ ಇವಾಗ ಬಾಕಿ ಇರೋದು ಒಂದು ನಾಲ್ಕು ಕಂತಿಂದು ಅಮೌಂಟ್ ಕಟ್ಬೇಕು ಸರ್. ನಾನು ಇನ್ನೂ ಕಟ್ಟಿಲ್ಲ ಅದು.
ಹಾಂ
ಅಂದ್ರೆ ನಂದು ಸ್ವಲ್ಪ ಹೆಲ್ತ್ ಇಶ್ಯೂ ಆಗಿತ್ತು ರೀ.
ಹಾಂ ಹಾಂ
ಹಂಗಾಗಿ ಹಾಸ್ಪಿಟ್ಲ್ ಅಡ್ಮಿಟ್ ಆಗಿದ್ದೆ.
ಹಾಂ
ಅದು ವಾಪಸ್ ಬಂದ್ಮ್ಯಾಗ ಲಾಂಗ್ ಡ್ರೈವ್ ಎಲ್ಲ ಇದು ಮಾಡಕ್ಕೆ ಹೋಗ್ಬೇಡ್ರಿ ಅಂತೇಳಿ ನಮ್ಮ ಡಾಕ್ಟರ್ ಸಜೆಷನ್ ಮಾಡಿದ್ರು.
ಹ್ಞೂ ಹ್ಞೂ
ಹಾಗಾಗಿ ಸುಮ್ಮನೆ ಸೇಲ್ ಮಾಡಿದ್ರೆ ಸರ್.
ಈಗ ಲೋನ್ ಕಂಟಿನ್ಯೂ, ದುಡ್ಡು ಏನು ಕೊಡಂಗಿಲ್ಲ, ಡ್ಯೂ ಆಗಿರೋ ಕಂತು ಕಟ್ಕೊಂಡು ಇ ಎಮ್ I ಕಟ್ಕೊಂಡು ಹೋಗ್ಬೇಕು.
ಹಾಂ, ಅದು ನಮ್ದು ಇದು ಏನು ಡೇಟ್ ಮುಗಿತಲ್ಲ ಸರ,
ಹಾಂ
ಕಂತು ಕಟ್ಟೋದು ಏನು ಡೇಟ್ ಮುಗಿತೈತಲ್ಲ ರೀ, ಆಮೇಲೆ ಬಂದು ನಾ ಅವ್ರಿಗೆ ಅವ್ರು ಏನು ಹೆಂಗೆ ಅಂತಾರೆ ಹಂಗೆ ಅವ್ರ ಹೆಸ್ರಿಗೆ ಮಾಡಿಕೊಡ್ತೇನೆ.
ಹಾಂ ಹಾಂ ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಗಾಡಿದು ಐತಿ ಸರ್, ನರಗುಂದ ತಾಲೂಕು, ಶಿರೋಳ್ ರೀ,
ಹ್ಞೂ ಈಗ ಅದು ನಿಮಗೆ ದುಡ್ಡೇನು ದುಡ್ಡೇನು ಬೇಕಾಗಿಲ್ಲ?
ಗದಗ ಡಿಸ್ಟಿಕ್. ಹಾಂ, ದುಡ್ಡು ಏನು ಬೇಕಾಗಿಲ್ಲ ಸರ್.
ಹ್ಞೂ ಈಗ ಗಾಡಿ ಲೋನ್ ಕಂಟಿನ್ಯೂ ಮಾಡ್ಕೊಂಡು ಹೋದ್ರೆ ಸಾಕು.
ಹಾಂ, ಅವ್ರು ಕಂಟಿನ್ಯೂ ಮಾಡ್ಕೊಂಡು ಹೋದ್ರು ಅಂದ್ರೆ ಸರ್, ಅದೇನು ಕಂತು ಕ್ಲಿಯರ್ ಆಗುತ್ತಲ್ಲ ರೀ, ಕ್ಲಿಯರ್ ಆಗಿಂದ ಅವ್ರು ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ತೊಗೊಂಡ್ರೆ ಅವ್ರ ಹೆಸರಲ್ಲಿ ಬಿಟ್ಟು ಕೊಡ್ತೇನೆ ರೀ.
ಹ್ಞೂ ಹಾಂ ಹಾಂ ಹ್ಞೂ
ಡಾಕ್ಯುಮೆಂಟ್ಸ್ ಮಾತ್ರ ಅವ್ರ ಹೆಸರಲ್ಲಿ ಮಾಡ್ಕೊಳ್ಳೋದು ಅವರೇ ಮಾಡ್ಕೊಡ್ತಾರೆ.
ಎಷ್ಟು ಟನ್ ಪಾಸಿಂಗ್ ಗಾಡಿ ಇದು?
ಇದು ಹದಿಮೂರು ಟನ್ ಸರ್.
ಹದಿಮೂರು ಟನ್ನಾ?
ಇಪ್ಪತ್ತೆರಡು ಫೂಟ್ ರೀ. ಹಾಂ, ಇಪ್ಪತ್ತೆರಡು ಫೂಟ್ ಸರ.
ಹ್ಞೂ ಹ್ಞೂ
ಹಾಂ, ಟಾಟಾ ಹತ್ತೊಂಬತ್ತು ಹತ್ತೊಂಬತ್ತು.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಅವ್ರ ಅವ್ರ ಹೆಸ್ರಿಗೆ ಲೋನ್ ಟ್ರಾನ್ಸ್ಫರ್ ಮಾಡಿಸಿ ಗಾಡಿ ಕೊಡಿ.
ಹ್ಞೂ ಸರ್. ಹಾಂ, ಸರಿ ಸರ್.
Thank you.
Okay, ನಮಸ್ಕಾರ.